ಹಾಯ್, ನಮಸ್ತೆ, ನಾನು ಶ್ರುತಿ. ಇವತ್ತು ಸಾಂಪ್ರದಾಯಿಕ ಅಡುಗೆಯಾದಂತಹ ಕಾಯಿ ಹಾಲು ಮತ್ತು ಒತ್ತು ಶ್ಯಾವಿಗೆ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಬೇಕಾಗುವ ಸಾಮಗ್ರಿಗಳು: ಒಂದು ಒಂದಚ್ಚು ಬೆಲ್ಲ, ಒಂದು ಸ್ಪೂನ್ ಅಕ್ಕಿ, ಅರ್ಧ ಸ್ಪೂನ್ ಗಸಗಸೆ, ಐದಾರು ಗೋಡಂಬಿ ಒಟ್ಟಿಗೆ ನೆನೆಸಿದ್ದೀನಿ, ಮತ್ತು ಒಂದು ಬೌಲು ಕೊಬ್ಬರಿ, ಎರಡು ಲೋಟ ನೀರನ್ನು ಹಾಕ್ತಾ ಇದ್ದೇನೆ. ಈ ಲೋಟದಲ್ಲಿ ಎರಡು ಲೋಟ ನೀರನ್ನು ಹಾಕಿದ್ದೇನೆ. ಮಾಡುವ ವಿಧಾನ: ಮಿಕ್ಸಿ ಜಾರ್ನಲ್ಲಿ ಎಲ್ಲವನ್ನು ರುಬ್ಬಿಕೊಳ್ಳೋಣ. ಮೊದಲಿಗೆ ಕೊಬ್ಬರಿಯನ್ನು ಹಾಕೋಣ. ನಂತರ ಮೊದಲೇ ನೆನೆಸಿಟ್ಟಂತಹ ಗೋಡಂಬಿ, ಗಸಗಸೆ, ಅಕ್ಕಿಯನ್ನು ಹಾಕಿ ರುಬ್ಬಿಕೊಳ್ಳೋಣ. ತುಂಬ ನುಣ್ಣಗೆ ರುಬ್ಬಿಕೊಳ್ಳಬೇಕು. ಈ ರೀತಿ ರುಬ್ಬಬೇಕು. ಇದನ್ನು ಈ ರೀತಿ ಚೆಕ್ ಮಾಡಿಕೊಳ್ಳಿ. ನಂತರ ಒಲೆಯ ಮೇಲೆ ಪಾತ್ರೆಯಲ್ಲಿ ಎರಡು ಲೋಟ ನೀರನ್ನು ಹಾಕಿ, ನೀರು ಕುದ್ದಿದ ನಂತರ ರುಬ್ಬಿದ ಮಿಶ್ರಣವನ್ನು ಇಲ್ಲಿಗೆ ಹಾಕಿ, ತುಂಬ ಗಟ್ಟಿ ಬೇಡ ಅಂದರೆ ಇದಕ್ಕೆ ಇನ್ನೂ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬೋದು. ನಂತರ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಸೇರಿಸಿ, ಏಲಕ್ಕಿ ಪುಡಿ ಸೇರಿಸಿದ ನಂತರ ಅದು ಚೆನ್ನಾಗಿ ಕುದಿ ಬರುವವರೆಗೂ ಕುದಿಸಬೇಕು. ಚೆನ್ನಾಗಿ ಹೀಗೆ ಚೆನ್ನಾಗಿ ಕುದಿಸಿ ಸೌಟಿನಿಂದ ಹೀಗೆ ಕೈಯಾಡಿಸಿ ಅದು ಕಲರ್ ಚೇಂಜ್ ಆಗುವವರೆಗೂ ಚೆನ್ನಾಗಿ ಕುದಿಸುತ್ತಾ ಇರಬೇಕು. ಕುದಿಸಿದ ನಂತರ ಕಲರ್ ಚೇಂಜ್ ಆಗುತ್ತೆ. ಈಗ ಕಾಯಿ ಹಾಲು ರೆಡಿಯಾಗಿದೆ ನೋಡಿ. ನೆಕ್ಸ್ಟು ಒತ್ತು ಶ್ಯಾವಿಗೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಂದು ಕಪ್ ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ಇದರಲ್ಲಿ ಒಂದು ಲೋಟ ನೀರನ್ನು ತೋರಿಸ್ತಾ ಇದ್ದೇನೆ. ಈ ಅಳತೆಯಲ್ಲಿ ಎರಡು ಲೋಟ ನೀರನ್ನು ನೀವು ಹಾಕಬೇಕು. ಒಂದು ಕಪ್ಪು ಅಕ್ಕಿ ಹಿಟ್ಟಿಗೆ ಎರಡು ಲೋಟ ನೀರನ್ನು ಸೇರಿಸಿಕೊಳ್ಳಬೇಕು. ಮೊದಲಿಗೆ ಒಲೆಯ ಮೇಲೆ ಪಾತ್ರೆಯನ್ನು ಇಟ್ಟು ಅದರಲ್ಲಿ ಎರಡು ಲೋಟ ನೀರನ್ನು ಹಾಕಿ ಚೆನ್ನಾಗಿ ಕುದಿಸಬೇಕು. ಅದು ಕುದ್ದಿದ ನಂತರ ಅದಕ್ಕೆ ಉಪ್ಪನ್ನು ಸೇರಿಸಿ, ಉಪ್ಪು ಸೇರಿಸಿ ಚೆನ್ನಾಗಿ ಕುದಿಸಿ, ಕುದ್ದಿದ ನಂತರ ಕುದಿಯುತ್ತಿರುವಾಗ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪವೇ ಹಾಕಿಕೊಳ್ಳಬೇಕು. ಎಲ್ಲ ಅಕ್ಕಿ ಹಿಟ್ಟನ್ನು ಒಟ್ಟಿಗೆ ಹಾಕಬಾರದು. ಸ್ವಲ್ಪ ಸ್ವಲ್ಪವೇ ಹಾಕಿ ಅದನ್ನು ಕುದಿಯೋದಕ್ಕೆ ಬಿಡಬೇಕು. ಹೀಗೆ ಎಲ್ಲ ಅಕ್ಕಿ ಹಿಟ್ಟನ್ನು ಈ ಕುದಿಯುತ್ತಿರುವ ನೀರಿಗೆ ಸೇರಿಸಿಕೊಳ್ಳಬೇಕು. ಗೌರಿ ಗಣೇಶ ಹಬ್ಬದ ಈ ಒತ್ತು ಶಾವಿಗೆಯನ್ನು ಎಲ್ಲರ ಮನೆಯಲ್ಲೂ ಮಾಡ್ತಾರೆ. ಇದು ತುಂಬ ರುಚಿಯಾಗಿರುತ್ತದೆ. ಇದು ಕುದ್ದಿದ ನಂತರ ಈ ಕೋಲು ಇದೆಯಲ್ಲ, ಇದು ನೋಡಿದ್ದೀರಲ್ವ, ಮುದ್ದೆ ಕೋಲು. ಈ ಮುದ್ದೆ ಕೋಲಿನ ಸಹಾಯದಿಂದ ನಾವು ಇದನ್ನು ತಿರುವಿಕೊಳ್ಳಬೇಕು. ಒಂದು ಗಂಟಿಲ್ಲದ ಹಾಗೆ ಅದನ್ನು ನಾವು ಚೆನ್ನಾಗಿ ತಿರುವಿಕೊಳ್ಳಬೇಕು. ಇದನ್ನು ನಾವು ಒಲೆಯಿಂದ ಕೆಳಗೆ ಇಳಿಸಿ ಇದನ್ನು ನೀಟಾಗಿ ತಿರುವಿಕೊಳ್ಳಬೇಕು. ಈ ಥರ ಒಂದು ಒಂದು ಟವಲು ಅಥವಾ ಬಿಳಿ ಬಟ್ಟೆಯನ್ನು ನೀವು ಒಂದು ಕಡೆ ಹಾಸಿ ಇಟ್ಕೊಬಿಡಬೇಕು. ಮತ್ತು ಈ ಚಕ್ಲಿ ಒಳ್ಳಿದೆಯಲ್ಲ, ಇದರಲ್ಲಿ ನಾವು ಸ್ವಲ್ಪ ನೀರನ್ನು ಹಾಕಿ, ಸ್ವಲ್ಪ ನೀರು ಅಥವಾ ಎಣ್ಣೆಯನ್ನು ಹಾಕಿ ಸ್ಪೂನನ್ನು ಸವರ್ಕೊಳ್ಳಿ. ನಂತರ ಇದು ತಿರುವಿದ ಅಕ್ಕಿ ಹಿಟ್ಟನ್ನು ಮತ್ತೆ ಒಲೆಯ ಮೇಲಿಟ್ಟು ಎರಡು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿ ಬೇಯಿಸಿಕೊಳ್ಳಿ. ಮತ್ತು ಅದನ್ನು ಚಕ್ಲಿ ಒಳ್ಳಿನ ಚಕ್ಲಿ ಮಾಡ್ತಾರೆ.
ಖುಷಿಯಾಗಿ ತಿಂತಾರೆ.
ಈ ಒಂದು ಚಕ್ಲಿ ಒಳ್ಳನ್ನು ಬೆಣ್ಣೆ ಶ್ಯಾವಿಗೆ ಒತ್ತು ಶಾವಿಗೆ ಮತ್ತು ನಾವು ಸ್ವಲ್ಪ ಉತ್ತು ಶಾವಿಗೆ ಮತ್ತು ಬೆಲ್ಲ ಸ್ವಲ್ಪ ರುಚಿ ನೋಡಿದರೆ ಈ ರೀತಿ ಇರುತ್ತದೆ.
ತುಂಬ ರುಚಿಯಾಗಿರುತ್ತೆ.
ನೋಡಿದ್ರಲ್ಲ. ಧನ್ಯವಾದಗಳು.